ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಮೂವತ್ನಾಲ್ಕರ ಕಾಮಗಾರಿ ನಡೆಯುತ್ತಿದ್ದು, ಇದು ಆಮೆಗತಿಯಲ್ಲಿ ಸಾಗುತ್ತಿದೆ ಎಂಬ ಆರೋಪಗಳಿವೆ. ನಗರದ ಎಂಜಿ ರಸ್ತೆಯಲ್ಲಿ ಕಟ್ಟಡಗಳನ್ನು ತೆರವು ಮಾಡಿ ತಿಂಗಳುಗಳೇ ಕಳೆದರೂ ಹೆದ್ದಾರಿ ಪ್ರಾಧಿಕಾರದವರು ಈವರೆಗೂ ಚರಂಡಿ ನಿರ್ಮಿಸಲು ಮುಂದಾಗಿಲ್ಲ. ಇನ್ನು ಜಕ್ಕಲಮಡುಗು ಪೈಪ್ಲೈನ್ ಬದಲಾವಣೆ, ಯುಜಿಡಿ ಬದಲಾವಣೆ ಬಗ್ಗೆ ಪಾಪ ಹೆದ್ದಾರಿ ಪ್ರಾಧಿಕಾರದವರು ಇನ್ನೂ ಯೋಚನೆಯೇ ಮಾಡಿಲ್ಲ. ಈ ನಡುವೆ ಕಾಮಗಾರಿ ಮಾಡಿಸುತ್ತಿರುವ ಗುತ್ತಿಗೆದಾರನ ಮೇಲೆ ಹಲ್ಲೆ ಮಾಡಿದ ಬಗ್ಗೆ ದೂರು ಬಂದಿದ್ದು, ಯಾರು ಹಲ್ಲೆ ಮಾಡಿದ್ರು, ಯಾಕೆ ಮಾಡಿದ್ರು ಎಂಬ ವಿಚಾರ ನೀವೇ ನೋಡಿ.
ಹಿಂದೆಯಿಂದ ಕಾರ್ ಬಂದು ಅದು ಎಲ್ಲಿಂದ ಹೊಡೆದ್ರೋ ಗೊತ್ತಿಲ್ಲ ಸರ್. ಬ್ಯಾಕ್ ಸೈಡಿಂದ ಹೊಡೆದ್ರು ಸರ್. ಈ ಕ್ವಾಲಿಸ್ ಹೊಟ್ಟೋಯ್ತು, ಹಿಂದೆಯಿಂದ ಇನ್ನೊಂದು ಕಾರಲ್ಲಿ ಹೊಡೆದೆ ಸರ್.
ಎಂದ್ರಲ್ಲಿ ಹೊಡೆದ್ರು?
ಸರ್ ಗೊತ್ತಾಗಿಲ್ಲ ಸರ್ ಏನು ಏನ್ರಲ್ಲಿ ಹೊಡೆದ್ರು ಅಂತ ನನಗೆ. I think ಅದು ಥಿಂಕ್ ಏನೋ ಏನ್ರಲ್ಲಿ ಹೊಡೆದ್ರು, I think long ಇರ್ಬೋದು ಅಂತ. I think ಅದು ಹಿಂಗೆ ಹೊಡೆದಿರ್ಬೋದು ಅಂತ, ಸ್ಟ್ರೈಟಾಗೆಲ್ಲ ಹಿಂಗೆ ಫ್ಲಾಟಾಗಿ ಹೊಡೆದಿರ್ಬೋದು ಅಂತ.
ಇಲ್ಲಿ ಮಂಚದ ಮೇಲೆ ಮಲಗಿ ಮಾತನಾಡುತ್ತಿದ್ದಾನಲ್ಲ, ಈತನ ಹೆಸರು ಶ್ರೀನಿವಾಸ್. ಇವರು ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಮೂವತ್ನಾಲ್ಕರ ಅಭಿವೃದ್ಧಿಗೆ ಗುತ್ತಿಗೆ ಪಡೆದಿದೆಯಲ್ಲ ಕೊಲ್ಲೂರು ಗುರುನಾಥ್ ಮಾಲೀಕತ್ವದ ಜಿಕೆ ಕನ್ಸ್ಟ್ರಕ್ಷನ್ಸ್ ಎಂಬ ಕಂಪನಿ, ಆ ಕಂಪನಿಯ ಸಿಬ್ಬಂದಿಯಂತೆ. ಇವರಿಗೆ ಇದೇ ಕಂಪನಿಯಲ್ಲಿ ಪ್ರಾಜೆಕ್ಟ್ ಇಂಜಿನಿಯರ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿರೋ ವೆಂಕಟಗೋವಿಂದರಾಜು ಎಂಬುವವರು ಸಿಮೆಂಟ್ ಕೊಡಿಸುವಂತೆ ಹೇಳಿದರಂತೆ. ಅದು ಚಿಕ್ಕಬಳ್ಳಾಪುರದ ಪೊಲೀಸ್ ಅಧಿಕಾರಿಯೊಬ್ಬರು ಮನೆ ನಿರ್ಮಿಸುತ್ತಿದ್ದು, ಅವರಿಗೆ ಒಂದು ಲಕ್ಷ ರೂಪಾಯಿ ಮೌಲ್ಯದ ಸಿಮೆಂಟ್ ಕೊಡಿಸುವಂತೆ ಸೂಚಿಸಿದ್ದರಂತೆ. ಇಂಜಿನಿಯರ್ ಸೂಚನೆಯಂತೆ ಈ ಶ್ರೀನಿವಾಸ್ ಚಿಕ್ಕಬಳ್ಳಾಪುರದ ಅಂಗಡಿಯೊಂದರಿಂದ ಒಂದು ಲಕ್ಷ ರೂಪಾಯಿ ಮೌಲ್ಯದ ಸಿಮೆಂಟ್ ಕೊಡಿಸಿದ್ದರಂತೆ. ಆದರೆ ನಲವತ್ತೈದು ಸಾವಿರ ನೀಡಿದ ವೆಂಕಟಗೋವಿಂದರಾಜು ಉಳಿದ ಐವತ್ತೈದು ಸಾವಿರ ನೀಡದೆ ಸತಾಯಿಸುತ್ತಿದ್ದನಂತೆ. ಇದರಿಂದ ಬೇಸತ್ತ ಶ್ರೀನಿವಾಸ್ ವೆಂಕಟಗೋವಿಂದರಾಜು ಅವರ ಮನೆಗೆ ತೆರಳಿ ಮನೆಯಲ್ಲಿದ್ದ ಹೆಂಗಸರಿಗೆ ಹಣ ನೀಡುವಂತೆ ಬೆದರಿಕೆ ಹಾಕಿ ಬಂದಿದ್ದನಂತೆ. ಇದರಿಂದ ಕುಪಿತಗೊಂಡ ವೆಂಕಟಗೋವಿಂದರಾಜು ಶ್ರೀನಿವಾಸ್ಗೆ ಕರೆ ಮಾಡಿ ಯಾಕೆ ಮನೆಗೆ ಹೋದೆ ಎಂದು ಪ್ರಶ್ನಿಸಿದ್ದಾರೆ. ಇವೆಲ್ಲದರ ನಡುವೆ ಶ್ರೀನಿವಾಸ್ ಇಂದು ಬೆಳಗ್ಗೆ ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ದಾಖಲಾಗಿ ತನ್ನ ಮೇಲೆ ರೌಡಿಗಳು ದಾಳಿ ನಡೆಸಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ಶ್ರೀನಿವಾಸ್ ನೀಡಿರುವ ದೂರಿನಲ್ಲಿ ತಾನು ಡಿವೈನ್ ಸಿಟಿಯ ತಮ್ಮ ಮನೆಯ ಬಳಿ ಇದ್ದಾಗ ಹಸಿರು ಬಣ್ಣದ ಕ್ವಾಲಿಸ್ ವಾಹನದಲ್ಲಿ ಬಂದ ಕೆಲವರು ತನ್ನನ್ನು ಕರೆದು ಯಾವುದೋ ಮಾರಕಾಸ್ತ್ರದಿಂದ ತನಗೆ ಹೊಡೆದರು. ನಾನು ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದೆ, ಆಗ ಪೆಟ್ಟು ನನ್ನ ಭುಜಕ್ಕೆ ತಗುಲಿದೆ ಎಂದು ಹೇಳಿದ್ದಾರೆ. ಬೆಳಗ್ಗೆ ತನ್ನ ಪತ್ನಿ ಆಸ್ಪತ್ರೆಗೆ ಕರೆ ತಂದಿರುವುದಾಗಿ ಹೇಳಿದ್ದಾರೆ. ಆದರೆ ಎಂಜಿನಿಯರ್ ಗೋವಿಂದರಾಜು ಹೇಳುವಂತೆ ಶ್ರೀನಿವಾಸ್ ಅವರು ಅನಾರೋಗ್ಯವಾಗಿದೆ ಎಂದ ಕಾರಣ ತಮ್ಮದೇ ಗುತ್ತಿಗೆದಾರ ಕಂಪನಿಯ ಸಿಬ್ಬಂದಿ ಶ್ರೀನಿವಾಸ್ ಅವರನ್ನು ಆಸ್ಪತ್ರೆಗೆ ದಾಖಲಿಸಿದ್ದಾರೆ ಎಂದು ಹೇಳಿದ್ದಾರೆ. ಅಲ್ಲದೆ ತನ್ನ ಮೇಲೆ ಹಲ್ಲೆ ಮಾಡಲು ಕಾರಣ ಎಂಜಿನಿಯರ್ ವೆಂಕಟಗೋವಿಂದರಾಜು. ಇಲ್ಲಿ ಮನೆ ಕಟ್ಟಿಸುತ್ತಿರುವ ಪೊಲೀಸ್ ಅಧಿಕಾರಿ ಯಾರು? ಹಾಗಾದರೆ ಅವರೇ ಗುತ್ತಿಗೆದಾರ ಕಂಪನಿಯಿಂದ ಲಂಚವಾಗಿ ಒಂದು ಲಕ್ಷ ರೂಪಾಯಿ ಮೌಲ್ಯದ ಸಿಮೆಂಟ್ ಪಡೆದರಾ ಎಂಬ ವಿಚಾರಗಳ ಬಗ್ಗೆ ತನಿಖೆಯಾಗಬೇಕಿದೆ.
ಒಂದು ವೇಳೆ ಇನ್ಸ್ಪೆಕ್ಟರ್ ಕೇಳಿದ ಕಾರಣಕ್ಕೆ ಗುತ್ತಿಗೆದಾರ ಕಂಪನಿಯವರು ಯಾಕೆ ಒಂದು ಲಕ್ಷ ರೂಪಾಯಿ ಮೌಲ್ಯದ ಸಿಮೆಂಟ್ ಲಂಚದ ರೂಪದಲ್ಲಿ ನೀಡಿದರು? ಹಾಗೆ ನೀಡಲು ಗುತ್ತಿಗೆದಾರ ಕಂಪನಿಯವರು ಮಾಡಿರುವ ತಪ್ಪೇನು ಎಂಬ ಬಗ್ಗೆಯೂ ತನಿಖೆ ನಡೆಯಬೇಕಿದೆ. ಲಂಚದ ರೂಪದಲ್ಲಿ ಸಿಮೆಂಟ್ ಪಡೆದಿರುವ ಪೊಲೀಸ್ ಅಧಿಕಾರಿಯ ವಿರುದ್ಧವೂ ಶಿಸ್ತು ಕ್ರಮ ಜರುಗಿಸಬೇಕಾಗಿದೆ. ಜೊತೆಗೆ ಶ್ರೀನಿವಾಸ್ ಮೇಲೆ ನಿಜವಾಗಿಯೂ ಹಲ್ಲೆ ನಡೆದಿದೆಯಾ? ಒಂದು ವೇಳೆ ನಡೆದಿದ್ದರೆ ಹಲ್ಲೆ ಮಾಡಿದವರು ಮತ್ತು ಮಾಡಿಸಿದವರು ಯಾರು ಎಂಬ ಬಗ್ಗೆಯೂ ತನಿಖೆಯಾಗಿ ಹಲ್ಲೆ ಮಾಡಿದವರು ಮತ್ತು ಮಾಡಿಸಿದವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕಿದೆ. ಒಂದು ವೇಳೆ ಹಲ್ಲೆಯೇ ನಡೆಯದೆ ಶ್ರೀನಿವಾಸ್ ಸುಳ್ಳು ಹೇಳಿದರೆ ಶ್ರೀನಿವಾಸ್ ವಿರುದ್ಧವೂ ಕಾನೂನು ಕ್ರಮ ಜರುಗಿಸಬೇಕಾದ ಅಗತ್ಯವಿದೆ. ಆದರೆ ಇಲ್ಲಿ ಪೊಲೀಸ್ ಅಧಿಕಾರಿ ವಿರುದ್ಧವೇ ಆರೋಪ ಇರುವುದರಿಂದ ತನಿಖೆ ಸಮರ್ಪಕವಾಗಿ ನಡೆಯಲಿದೆಯಾ ಎಂಬ ಪ್ರಶ್ನೆಯೂ ಎದುರಾಗಿದೆ.
ಸರ್, ಆ್ಯಕ್ಚುಲಿ ಅವ್ನು ನಂಗೆ ದುಡ್ಡು ಕೊಡಬೇಕಾಯ್ತು ಸರ್. ಅವ್ರಿಗೆ ದುಡ್ಡು ಕೊಡಬೇಕಾಗಿತ್ತು, ಕೇಳ್ತಾನೆ ಇದ್ದೀನಿ ಸರ್ ಸುಮಾರು ದಿವಸದಿಂದ.
ಹಾಂ.
ಅವರು ಮೊನ್ನೆ ನಲ್ವತ್ತೈದು ಸಾವಿರ ಕೊಟ್ಟರು ಸರ್, ಇನ್ನೂ ಐವತ್ತೈದು ಸಾವಿರ ಕೊಡ್ಬೇಕು ಸರ್.
ಹ್ಞೂ.
ನನ್ನ ಮಕ್ಕಳದ್ದು ನಾನು ಫೀಸ್ ಕಟ್ಬೇಕು ಸರ್, ಲಾಸ್ಟ್ ಡೇಟ್ ಆಗೋಗಿತ್ತು ನನಗೆ ಫೀಸ್ ಕಟ್ಟಬೇಕು. ಸ್ಕೂಲಿಂದ ಲಾಸ್ಟ್ ಡೇಟ್ ಬೇಕಾದ್ರೆ ಸ್ಕೂಲ್ಗೆ ಹೋಗಿ ತೋರಿಸ್ತೀನಿ ಸರ್. ಸ್ಕೂಲ್ ಫೀಸ್ ಕೂಡ ಕಟ್ಟಿಲ್ಲ ಇನ್ನು, ನಾನು ಕಟ್ಟಬೇಕು. ಮತ್ತು ಸಿಮೆಂಟ್ ಅಂಗಡಿಯವ್ರಿಗೆ ಅಮೌಂಟ್ ಕೊಡ್ಬೇಕು ಸರ್ ನಾನು.
ಹ್ಞೂ.
ಅದಕ್ಕೆ ಹೋಗಿ ಸ್ವಲ್ಪ ಕೇಳಿದೆ ಸರ್, ಸಿಮೆಂಟ್ ಅಂಗಡಿಯವ್ರು ನಮ್ಮನ್ನ ಮನೆ ಹತ್ರ ಬಂದು ಕೇಳಿದ್ರು.
ಹ್ಞೂ.
ನಾನು ಅದಕ್ಕೆ ಅವ್ರ ಮನೆ ಹತ್ರ ಹೋಗಿ ಕೇಳಿದೆ ಸರ್.
ಹ್ಞೂ.
ನಾನು ನನ್ನ ಫ್ರೆಂಡ್ ಇಬ್ಬರು ಹೋಗಿ ಕೇಳಿದೆ. ಕೇಳಿದ್ದಕ್ಕೆ ಅವ್ರ ಮಿಸ್ಸಸ್ಸು ನೋಡ್ಕೊಂತೀವಿ ಹೋಗಿ, ನಮ್ಗೆ ಏನು ಗೊತ್ತು, ಏನು ಮಾಡಬೇಕು ಅಂತ ಮಾಡಿ. ಆಮೇಲೆ ಅವ್ರು ಯಾರೋ ಪೊಲೀಸರು ಅವ್ರಿಗೆ ಪರಿಚಯ ಸರ್, ಅವ್ರ ಕಡೆಯಿಂದ ಆವಾಜ್ ಹಾಕ್ಸಿದ್ರು ಸರ್. ಅದು ಹತ್ತುವರೆಗೆ ಫೋನ್ ಮಾಡಿ ಆವಾಜ್ ಹಾಕಿದ್ರು ಸರ್ ಪೊಲೀಸರು ಸರ್.
ಹಾಂ. ಯಾರು ಆವಾಜ್ ಹಾಕಿದ್ದು? ಯಾರು ಪೊಲೀಸವರು?
ಸರ್ ಬೇಡ ಬಿಡಿ ಸರ್, ಪೊಲೀಸರು ಪಾಪ ಅವ್ರು, ಅವ್ರ ಪಾಪ ಅವರು ಅವ್ರ ಬಾಯಿ.
ಈಗ ನಿಮ್ ಗೋವಿಂದರಾಜ್ ಅಂಗಡಿ ಬೆದರಿಕೆ ಹಾಕಿದ್ದ?
ಹೌದು ಸರ್,
ಏನೇನು ಬೆದರಿಕೆ ಹಾಕಿದ್ದಾರೆ?
ಚೂಸ್ಕೊಂಡ ನೀನು ಏನ್ చేస్తాను చేస్తాను ಅಂತಾರೆ ಸರ್.
ಯಾರವರು?
ಸರ್ ನಮ್ಮ project manager sir.
ಯಾವ project?
Sir N H project ನಡೀತಾ ಇದೆ ಸರ್.
ಹಾಂ, ಎಲ್ಲಿ ನಡೀತಿರೋದು?
ಸರ್
ಎಲ್ಲಿ ನಡೀತಾ ಇದೆ ಪ್ರಾಜೆಕ್ಟು?
ಸರ್ ಬೈರನಹಳ್ಳಿಯಿಂದ chickaballpur ಸರ್.
ಹಾಂ, ನಿಮ್ಗೆ ಅವ್ರಿಗೇನು ಸಂಬಂಧ?
ಸರ್ ನಾನು ಅದರಲ್ಲಿ ಎಂಪ್ಲಾಯ್ ಸರ್.
ಹ್ಮ್. ಮೊದ್ಲಿಂದಾನು ಏನಾದ್ರು ನಿಮ್ಗೆ ದ್ವೇಷ ಇತ್ತಾ? ಇದು ಏನು ಈ ನಡುವೆ ಆಗಿರೋದಾ?
ಸರ್ ಇಲ್ಲ ಸರ್, ಅದು ಅದೇ ದುಡ್ಡು ವಿಚಾರಕ್ಕೆ ಸರ್. ಆ್ಯಕ್ಚುಲಿ ಅವರು ದುಡ್ಡು ಕಮಿಟ್ಮೆಂಟ್ ಇದೆಯಲ್ಲ ಸರ್, ದುಡ್ಡು ಸರಿಯಾಗಿ ಇದು ಮಾಡಲ್ಲ ಸರ್, ಯಾರಿಗೂ ಯಾರಿಗೂ ಕೊಡಲ್ಲ, ಎಲ್ಲರಿಗೂ ಚೀಟ್ ಮಾಡ್ತಾರೆ.
ಹಾ. ಹಾ. ಹಾ.
ನಮಗೆ ಕೊಡ್ಬೇಕಾಗಿರೋ ದುಡ್ಡೇ ನಮಗೆ ಕೊಡಲ್ಲ ಸರ್ ಕರೆಕ್ಟಾಗಿ. ಮನೆ ಹತ್ರದಿಂದ ನಮ್ಮ ಮನೆ ಸ್ಟಾರ್ಟಿಂಗಲ್ಲಿರೋದು ಚೂರು ಮುಂದೆ ಹೋದ್ರೆ ಡಿವೈನ್ ಸಿಟಿ ಗೇಟ್ವರೆಗೂ ಅಲ್ಲಿ ಹೋದ್ರೆ ಹಿಂದೆಯಿಂದ ಇನ್ನೊಂದು ಕಾರ್ ಬಂತು ಸರ್.
ಹ್ಮ್.
ಹಿಂದೆಯಿಂದ ಕಾರ್ ಬಂದು ಅದು ಎಲ್ಲಿಂದ ಹೊಡೆದ್ರೋ ಗೊತ್ತಿಲ್ಲ ಸರ್, ಬ್ಯಾಕ್ ಸೈಡಿಂದ ಹೊಡೆದ್ರು ಸರ್. ಈ ಕಾಲೇಜ್ ಹೊಟ್ಟೋಯ್ತು, ಹಿಂದೆಯಿಂದ ಇನ್ನೊಂದು ಕಾರಲ್ಲಿ ಹೊಡೆದೆ ಸರ್.
ಏನ್ರಲ್ಲಿ ಹೊಡೆದ್ರು?
ಸರ್ ಗೊತ್ತಾಗಿಲ್ಲ ಸರ್ ಹೆಂಗ್ ಏನ್ರಲ್ಲಿ ಹೊಡೆದ್ರು ಅಂತ ನನಗೆ.
ಹ್ಮ್.
I think ಅದು ಥಿಂಕ್ ಏನೋ ಏನ್ರಲ್ಲಿ ಹೊಡೆದು I think long ಇರ್ಬೋದು ಅಂತ. I think ಅದು ಹಿಂಗೆ ಹೊಡೆದಿರ್ಬೋದು ಅಂತ, ಸ್ಟ್ರೈಟಾಗೆಲ್ಲ ಹಿಂಗೆ ಫ್ಲಾಟಾಗಿ ಹೊಡೆದಿರ್ಬೋದು ಅಂತ. ಯಾಕೆಂದ್ರೆ ಅಲ್ಲಿ ಇಲ್ಲಿ ವೇಟ್ ಬಿದ್ದಿರೋದು ಆ ಥರ ಬಿದ್ದಿದೆ ಸರ್, ಅದು ಸ್ವೆಲ್ಲಿಂಗ್ ಅದು.
ಒಂದು ವೇಳೆ ಶ್ರೀನಿವಾಸ್ ಮಾಡಿರುವ ಆರೋಪಗಳಲ್ಲಿ ಹುರುಳಿಲ್ಲ ಎಂದರೆ ಆತನಿಗೂ ಕಠಿಣ ಕ್ರಮವಾಗಬೇಕಿದೆ. ಯಾಕೆಂದರೆ ಮುಂದೆ ಇಂತಹ ಆರೋಪಗಳು ಮಾಡದಂತೆ ಎಚ್ಚರಿಕೆ ರವಾನಿಸಬೇಕಾದ ಹೊಣೆ ಪೊಲೀಸ್ ಇಲಾಖೆ ಮೇಲಿದೆ. ಹಾಗಾಗಿ ಈ ಪ್ರಕರಣ ಸಮರ್ಪಕ ತನಿಖೆ ನಡೆದು ಸತ್ಯ ಹೊರಬರಲಿ ಎಂದು ಆಶಿಸೋಣ. ಕ್ಯಾಮರಾಮನ್ ಅಂಬರೀಶ್ ಎನ್ ಜೊತೆ ಸತೀಶ್, C T V news, Chikkaballapur.